ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ನಿಮಗೆ ನನ್ನ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ ನಾನು ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ಬಿಟ್ಟು. ಅಂದರೆ ಪ್ರತಿಯೊಂದು ಹೆಣ್ಣು ಮಗು ಯಾಕೆ ಇಂಡಿಪೆಂಡೆಂಟ್ ಆಗಿರಬೇಕು, ಸ್ವಾವಲಂಬಿ ಆಗಿರಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮನೆ ಕೆಲಸ ಮಾಡ್ತಾ ಮಾಡ್ತಾ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಏನಪ್ಪ ಇವತ್ತು ಇವರು ಈ ಥರ ಹೊಸ ವಿಡಿಯೋ ಥರ ಮಾಡ್ತಿದ್ದಾರಲ್ಲ, ಅಂದರೆ ಯಾವಾಗಲೂ ಅವ್ರದ್ದು ಲೈಫ್ ಸ್ಟೈಲ್ನ ತೋರಿಸ್ತಾ ಇದ್ಲು, ಇವಾಗ ಬೇರೆ ಥರ ಹೇಳ್ತಿದ್ದಾಳಲ್ಲ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಬಟ್ ಇವಾಗಿನ ಸಮಾಜ ಆ ರೀತಿ ಆಗಿದೆ. ಅದಕ್ಕೋಸ್ಕರ ನನ್ನ ವ್ಯೂವರ್ಸ್ ಜೊತೆ ಕೂಡ ನಾನು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋದಲ್ಲಿ ನನ್ನ ಅನಿಸಿಕೆ ಏನೇನು ಅಂತ ನಾನು ಶೇರ್ ಮಾಡ್ತೀನಿ. ನಿಮಗೆಲ್ಲ ಏನು ಅನಿಸುತ್ತೆ ಅಂದ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆಲ್ರೆಡಿ ಹೇಳ್ದಂಗೆ ಸ್ವಾವಲಂಬಿ ಅಂತಂದರೆ ಇಂಡಿಪೆಂಡೆಂಟ್ ಆಗಿರಬೇಕು ಪ್ರತಿಯೊಂದು ಹೆಣ್ಣು ಮಗು ಅಂತ ಹೇಳ್ತೀವಿ. ಯಾಕೆ ಅಂದರೆ ಎಲ್ಲ ಹೆಣ್ಮಕ್ಳು ಲೈಫು ಒಂದೇ ರೀತಿಯಾಗಿರಲ್ಲ. ಕೆಲವೊಬ್ರದ್ದು ತುಂಬಾ ಚೆನ್ನಾಗಿರುತ್ತೆ, ಕೆಲವೊಬ್ರದ್ದು ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಏನು ಮಾಡೋದು ಏನು ಅಂತಲೇ ಗೊತ್ತಾಗ್ತಿರಲ್ಲ ಅವ್ರ ಲೈಫಲ್ಲಿ. ಒಂದೊಂದು ರೂಪಾಯಿಗೂ ಅವರು ತುಂಬಾ ಕಷ್ಟಪಡಬೇಕಾಗುತ್ತೆ. ಈ ಒಂದು ಸೈಡ್ ಈ ಹಸ್ಬೆಂಡ್ನ ಕೇಳಿದ್ರೆ ಅವರು ಕೊಡಲ್ಲ, ಮನೆಯವ್ರನ್ನ ಕೇಳಿದ್ರೆ ಅವರು ಕೊಡಲ್ಲ, ತಂದೆ ತಾಯಿಯವ್ರನ್ನ ಕೇಳಿದ್ರೆ ಆಲ್ರೆಡಿ ಮದುವೆ ಮಾಡಿಕೊಟ್ಟಿದ್ದೀವಲ್ಲ ಮತ್ತೇನು ಕೇಳ್ತೀಯಾ ಅನ್ನೋ ರೀತಿ ಎಲ್ಲ ಮಾತುಗಳನ್ನೆಲ್ಲ ಅವರು ಕೇಳಿರ್ತಾರೆ. ಅಂಥ ಒಂದು ಹೆಣ್ಮಕ್ಳನ್ನೆಲ್ಲ ನೋಡಿದಾಗ ನನಗೂ ಕೂಡ ಮನಸ್ಸಿಗೆ ಬೇಜಾರಾಗುತ್ತೆ. ಯಾವಾಗ ಯಾವುದು ಒಂದು ಪಾಯಿಂಟಲ್ಲಿ ಒಂದು ಹುಡುಗಿ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ನಮ್ಮ ಕಾಲ ಮೇಲೆ ನಾವು ಯಾವಾಗಲೂ ನಿಂತಿರಬೇಕು, ನಾವು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ. ಅಂದರೆ ಇಂಡಿಪೆಂಡೆಂಟ್ ಅಂದ ತಕ್ಷಣ ನಾವು ಮನೆಯವ್ರನ್ನೆಲ್ಲ ಎದುರಾಕೊಳ್ಳೋದು, ಅವ್ರಿಗೆ ಆಪೋಸಿಟಾಗಿ ನಡ್ಕೊಳ್ಳೋದು ಆ ಥರ ಎಲ್ಲ ಏನಲ್ಲ. ಇಂಡಿಪೆಂಡೆಂಟ್ ಅಂದರೆ ನಾವು ಕೂಡ ಮನೇಲಿ ಒಂದು ಭಾಗ ಆಗಿರೋದಷ್ಟೇ. ನಮಗೆ ಮನೆ ಕೆಲಸ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಹಾಗೆ ನಾವು ದುಡಿಯೋದು ಕೂಡ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಟ್ಲೀಸ್ಟು ನಿಮ್ಮ ಹಸ್ಬೆಂಡ್ ತಿಂಗಳಿಗೆ ಒಂದು 50,000 ದುಡಿತಿದ್ದಾರೆ ಅಂತಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಒಂದು 5,000 ದುಡಿಯೋ ಥರ ಇದ್ದರೆ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಹೈಸ್ಕೂಲಲ್ಲಿ ಇದ್ದಾಗ ನಮ್ಮ ಟೀಚರ್ ಒಬ್ಬರು ಹೇಳ್ತಾಯಿದ್ರು, ಅವರು ತುಂಬ ಕಷ್ಟಪಟ್ಟು ಅರ್ನ್ ಮಾಡ್ತಾಯಿದ್ರು. ಏಂತಕ್ಕೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಅರ್ನ್ ಮಾಡ್ತಿದ್ರಿ ಅಂದಮೇಲೆ ಮದುವೆ ಆದಮೇಲೆ ಅವರಿಗೆ ಮಗು ಆದಮೇಲೆ ಅವರು ಹೊರಗಡೆ ದುಡಿಯೋಕೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಎಷ್ಟೊಂದು ಪಾರ್ಟ್ ಟೈಮ್ ವರ್ಕ್ ಇರ್ಬೋದು ಅಥವಾ ಮನೇಲೇ ಕುತ್ಕೊಂಡು ವರ್ಕ್ ಮಾಡುವಂಥ ವರ್ಕ್ ಇರ್ಬೋದು, ಎಲ್ಲನೂ ಅವ್ರು ವಿಚಾರಿಸ್ತಿದ್ರು. ನಾನು ಒಂದ್ಸಲ ವಿಚಾರಿಸ್ಬೇಕಾದ್ರೆ ನಾನು ಅವ್ರನ್ನ ಕೇಳಿದೆ, ಯಾಕೆ ಈ ಥರ ನೀವು ಹೊರಗಡೆ ಹೋಗಿ ದುಡಿಯೋಗಿದ್ರು ನನ್ನೆಲ್ಲ ಕೇಳಿ ಈ ಥರ ಮಾಡ್ತಿದ್ದೀರಲ್ಲ ಅಂತ ನನ್ನ ಟೀಚರ್ನ ನಾನು ಕೇಳಿದಾಗ ಅವ್ರು ಹೇಳಿದ ಇಷ್ಟೇನೆ, ನನಗೂ ಕೂಡ ಮನೇಲಿ ಏನಾರು ಮಾಡಬೇಕು ಅಂತ ಇಷ್ಟ ಇದೆ ಐಶು, ಬಟ್ ಹೊರಗಡೆ ಎಲ್ಲ ಹೋಗಿ ದುಡಿಯೋಕ್ಕೆ ಆಗ್ತಿಲ್ಲ ಇವಾಗ, ಯಾಕಂದರೆ ಪಾಪು ಇನ್ನೂ ಚಿಕ್ಕೋನಿದ್ದಾನೆ, ಅದಕ್ಕೋಸ್ಕರ ಯಾವ್ದಾರು ಮನೇಲೇ ಕುತ್ಕೊಂಡು ಅರ್ನ್ ಮಾಡೋದಿದ್ರೆ ಮಾಡ್ಬೋದಲ್ಲ ಅಂತಂದ್ಬಿಟ್ಟು ವರ್ಕ್ ಫ್ರಮ್ ಹೋಮ್ನ ಸರ್ಚ್ ಮಾಡ್ತೀನಿ ಅಂತಂದರು. ಹಸ್ಬೆಂಡ್ ದುಡಿತಿದ್ದಾರಲ್ಲ, ನೀವ್ಯಾಕೆ ದುಡಿತಿದ್ದೀರಾ, ಆರಾಮಾಗಿರಿ ಒಂದೆರಡು ವರ್ಷ ಅಂತ ಕೂಡ ನಾನು ಹೇಳಿದ್ದೆ. ಅದಕ್ಕೆ ಅವ್ರು ಹೇಳಿದ ಒಂದೇ ಮಾತು, ಅಟ್ಲೀಸ್ಟ್ ನನ್ನ ಮಗು ಅಮ್ಮ ಚಾಕ್ಲೇಟ್ ಕೊಡ್ಸಮ್ಮ ಅಂತ ಕೇಳಿದಾಗ ಹೋಗಪ್ಪ ತಗೋ ಅಂತ ಹೇಳಂಗಿರ್ಬೇಕು, ಇರಪ್ಪ ಅಪ್ಪ ಬರ್ತಾರೆ ಕೊಡಿಸ್ತಾರೆ ಅಂತ ಹೇಳಂಗಿರಬಾರ್ದು. ಅವಾಗ ಮಕ್ಕಳಿಗೂ ಕೂಡ ಓ ಅಮ್ಮನ ಹತ್ರ ಏನೂ ಇರಲ್ಲ, ಎಲ್ಲ ಅಪ್ಪನ ಕೇಳಿದ್ರೆ ಮಾತ್ರನೇ ಸಿಗೋದು ಅನ್ನೋ ಒಂದು ಥಾಟು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಮ್ಮ ಮಕ್ಕಳು ಏನು ಕೇಳ್ತಾರೆ ಅದನ್ನು ಕೊಡಿಸುವಷ್ಟಾದರೂ ನಾವು ಇಂಡಿಪೆಂಡೆಂಟ್ ಆಗಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ರು. ಆ ಒಂದು ಟೈಮಲ್ಲಿ ನನಗೂ ಅನಿಸಿದ್ದು ಅದೇ ಥರ, ಹೌದು ಇಷ್ಟು ನಾವು ಇಂಡಿಪೆಂಡೆಂಟ್ ಆಗಿದ್ರೆ ಸಾಕು, ನಮ್ಮ ಮಕ್ಕಳು ಏನು ಇಷ್ಟಪಡ್ತಾರೆ ಅದನ್ನು ಅವರಪ್ಪ ಇಲ್ದೋದಾಗ್ಲೂ ಕೂಡ ನಾವು ಕೊಡಿಸೋ ರೀತಿಯಾಗಿ ಕೇಪಬಲ್ ಆಗಿದ್ದರೆ ಒಂದು ಮಕ್ಕಳು ಸ್ಥಾನದಲ್ಲೂ, ಅಂದರೆ ಮಕ್ಕಳು ನಮ್ಮನ್ನು ನೋಡೋ ಒಂದು ಸ್ಥಾನ ಕೂಡ ಚೇಂಜ್ ಆಗಿರುತ್ತೆ ಅನ್ನೋ ರೀತಿ ನನಗೂ ಕೂಡ ಅನಿಸ್ತು, ಇವ್ರು ಹೇಳೋದು ಸರಿ ಅಂತಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ಎಷ್ಟೊಂದು ಜನ ಹೆಣ್ಮಕ್ಳು ಲೈಫು ತುಂಬಾ ಚೇಂಜ್ ಆಗಿಬಿಟ್ಟಿರುತ್ತೆ ಮದುವೆ ಆದಮೇಲೆ. ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕಾಗ್ತಿರಲ್ಲ, ತುಂಬ ಎಜುಕೇಟೆಡ್ ಆಗಿರ್ತಾರೆ, ಬಟ್ ಹೊರಗಡೆ ಹೋಗೋಕ್ಕಾಗ್ತಿರಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಕೂಡ ಎಜುಕೇಟೆಡ್, ಬಟ್ ನನಗೂ ಹೊರಗಡೆ ಹೋಗಿ ಅರ್ನ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನನ್ನದೇ ಆದಂಥ ಹೆಲ್ತ್ ಇಶ್ಯೂ ಇದೆ. ಹಸ್ಬೆಂಡ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ಮನೆಯವರೆಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಹೋಗು ಹೊರಗಡೆ ಹೋಗು ದುಡಿ ಅಂತ ಕೂಡ ಹೇಳ್ತಾರೆ. ಬಟ್ ನನ್ನ ಹೆಲ್ತ್ ಇಶ್ಯೂಯಿಂದನೇ ಕೂಡ ನಾನು ಮನೇಲಿ ಇರಬೇಕಾಯಿತು. ಯಾಕೆ ಅಂತಂದರೆ ನನ್ನ ಮುಂಚೆಯಿಂದ ನೀವು ಲಾಗ್ಸ್ನೆಲ್ಲ ನೋಡ್ಕೊ ಬಂದಿರೋ ನನ್ನ ಹೆಲ್ತ್ ಇಶ್ಯೂ ಹೇಗಿದೆ ಅಂತ ಅಂದ್ಬಿಟ್ಟು ಕೂಡ ನಾನು ಶೇರ್ ಮಾಡಿದ್ದೀನಿ. ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಓಕೆ ಆಗಿದೆ. ಬಟ್ ಆದರೂ ಈ ಮಿಡಲಲ್ಲಿ ನಾನು ಹೊರಗಡೆ ಹೋಗಿ ಅರ್ನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಕೂಡ ಮನೆಯಿಂದನೇ ಇವಾಗ ಅರ್ನ್ ಮಾಡ್ತಾ ಇದ್ದೀನಿ. ಅಂದರೆ ಚಿಕ್ಕ ಪುಟ್ಟ ಅರ್ನಿಂಗ್ಸ್, ತುಂಬ ದೊಡ್ಡ ದೊಡ್ಡದಾಗಿ ನಾನು ಅರ್ನ್ ಮಾಡ್ತಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಲ್ಲ. ಒಂದು ಸಣ್ಣ ಪುಟ್ಟ ದಿನಕ್ಕೆ ಒಂದು 50 ರೂಪಾಯಿ 60 ರೂಪಾಯಿ ಈ ರೀತಿಯಾಗಿ ನಾನು ದುಡಿತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಹೊರಗಡೆ ಹೋದಾಗ ನನಗೇನು ಬೇಕು, ನನಗೇನು ಇಷ್ಟ ಆಗುತ್ತೆ ಅದನ್ನು ತಗೊಳ್ಳೋಷ್ಟು ನಾನು ಕೇಪಬಲ್ ಆಗಿದ್ದೀನಿ. ಇದಕ್ಕೆಲ್ಲ ಸಪೋರ್ಟ್ ಆಗಿರೋದು ನನ್ನ ಹಸ್ಬೆಂಡ್. ಅವ್ರು ಇಲ್ದೋಗಿರೋ ನಿಜ ನಾನು ಇದನ್ನೆಲ್ಲ ಏನೂ ಮಾಡೋಕ್ಕಾಗ್ತಿರಲ್ಲ. ಮನೇಲಿ ಒಂದು ಹೆಣ್ಣು ಇಂಡಿಪೆಂಡೆಂಟ್ ಆಗಿರೋದು ಎಷ್ಟು ಇಂಪಾರ್ಟೆಂಟು ಅನ್ನೋದ ಅವ್ರ ಹಸ್ಬೆಂಡು ಕೂಡ ಪ್ರೂವ್ ಮಾಡಬೇಕು. ಯಾಕೆ ಅಂತಂದರೆ ಎಲ್ಲರ ಹಸ್ಬೆಂಡ್ ಕೂಡ ಸಪೋರ್ಟ್ ಮಾಡಲೇಬೇಕು. ಮಾಡಮ್ಮ, ಏನಾಗಲ್ಲ, ಎಲ್ಲ ಒಳ್ಳೇದಾಗುತ್ತೆ, ಮಾಡು ಅನ್ನೋ ಒಂದೇ ಒಂದು ಮಾತು ಸಾಕು ನಮಗೆ. ಅದು ಫೇಲ್ಯೂರ್ ಆಗಲಿ ಅಥವಾ ಏನಾದರೂ ಸಕ್ಸಸ್ ಆದರೂ ಕೂಡ ನಮಗೆ ಏನೋ ಒಂಥರ ಖುಷಿಯಾಗುತ್ತೆ, ಸಮಾಧಾನ ಆಗಿರುತ್ತೆ, ಬಿಡು ನನ್ನ ಹಸ್ಬೆಂಡ್ ನನ್ನ ಸಪೋರ್ಟಿವ್ ಆಗಿದ್ದಾರಲ್ಲ ಅಂತ ಅಂದ್ಬಿಟ್ಟು. ಆವಾಗ ನಮ್ಗೆ ಅನ್ಸೋದು ಏನು ಅಂತಂದರೆ, ಯಾರು ನಮಗೆ ಏನೇ ಸಪೋರ್ಟ್ ಮಾಡದೇ ಇದ್ರು ನನ್ನ ಗಂಡ ನನ್ನ ಪಾಲಿಗಿದ್ದಾರಲ್ಲ, ನನಗೆ ಅಷ್ಟೇ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿರ್ತೀವಿ. ಈ ಥರ ಹಸ್ಬೆಂಡ್ಗಳು ಸಿಗೋದು ತುಂಬಾ ಕಮ್ಮಿ. ಆ್ಯಕ್ಚುಲಿ ನಾನು ತುಂಬ ಲಕ್ಕಿ ಅಂತ ಅನಿಸುತ್ತೆ ನನಗೆ ಆ ರೀತಿಯಾಗಿರೋ ಹಸ್ಬೆಂಡ್ ನನಗೆ ಸಿಕ್ಕಿದ್ದಾರೆ. ಅದು ನಾನು ಮಾಡಿರುವಂತಹ ಪುಣ್ಯ ಅಂತಲೇ ಇರ್ಬೋದು. ಬಟ್ ಕೆಲವೊಂದು ಹೆಣ್ಮಕ್ಳು ಲೈಫಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಮದುವೆ ಆದಮೇಲೆ ಅವ್ರ ಲೈಫೇ ಚೇಂಜ್ ಆಗಿಬಿಡುತ್ತೆ. ಹೊರಗಡೆ ಹೋಗಂಗಿಲ್ಲ ನೀನು, ನೀನು ಯಾಕೆ ದುಡಿಬೇಕು, ನಾನು ಮನೇಲೇ ತಂದಾಕ್ತೀನಲ್ವಾ, ಮಾಡಿ ಹಾಕು ನೀನು ಸಾಕು, ಮಕ್ಕಳು ನೋಡ್ಕೊ, ಮನೆ ಕೆಲಸ ಮಾಡ್ಕೊ, ಈ ರೀತಿಯಾಗಿ ಕಾಂಪ್ಲಿಮೆಂಟ್ಸ್ಗಳು ಸಿಗ್ತಾ ಬಂದ್ಬಿಡುತ್ತೆ ಹೆಣ್ಮಕ್ಳಿಗೆ. ಅವರಿಗೆ ಹೊರಗಡೆ ಹೋಗಿ ದುಡಿಬೇಕು ಅನ್ನೋ ಆಸೆ ತುಂಬಾ ಜಾಸ್ತಿ ಇರುತ್ತೆ. ಬಟ್ ಸಪೋರ್ಟಿವ್ ಇರಲ್ಲ ಮನೇಲಿ. ಏನೇ ಒಂದು ಮಾಡಬೇಕು ಅಂತಂದ್ರೂ, ಅಯ್ಯೋ ಇದು ನಿನ್ನ ಕೈಲಿ ಆಗಲ್ಲ, ನೀನು ಅಡುಗೆ ಮಾಡೋಕ್ಕೆ ಲಾಯಕ್ಕು, ಅಯ್ಯೋ ಇದು ನಿನ್ನ ಕೈಲಾಗಲ್ಲ, ನೀನು ಮನೆ ಕಸ ಗುಡ್ಸ್ಕೊಂಡು ಪಾತ್ರೆ ತಿಕ್ಕೊಂಡಿರೋದೇ ಸರಿ ನೀನು ಅನ್ನೋ ರೀತಿ ಮಾತುಗಳು ಕೇಳಿ ಬಂದಾಗ ಅವ್ರಿಗೂ ಕೂಡ ಮನಸ್ಸಿಗೆ ಬೇಜಾರಾಗುತ್ತೆ. ಆ ಟೈಮಲ್ಲಿ ನಾನೇನು ಮಾಡಬೇಕು ಅನ್ನೋದನ್ನ ನೀವು ತುಂಬ ಜನ ಪ್ರಶ್ನೆ ಕೇಳೇ ಕೇಳ್ತೀರಾ. ಸಪೋರ್ಟಿವ್ ಹಸ್ಬೆಂಡ್ ಸಿಕ್ಕಿದ್ರೆ ಏನೋ ಪರವಾಗಿಲ್ಲ ಮ್ಯಾಮ್, ಬಟ್ ಈ ಥರ ಹಸ್ಬೆಂಡ್ ಸಿಕ್ಕಿದ್ರೆ ನಾವು ಏನು ಮಾಡೋದು ಅಂತ ಕೂಡ ನೀವು ಕೇಳೇ ಕೇಳಿರ್ತೀರಾ. ಬಟ್ ಅದೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಹೇಗೆ ನಿಮ್ಮ ಹಸ್ಬೆಂಡ್ನ ಕನ್ವಿನ್ಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವಾಗಲೂ ಅಷ್ಟೇನೆ, ನಾವು ಮದುವೆ ಆಗಿರ್ಬೋದು, ಬಟ್ ನಮ್ಮ ಲೈಫ್ ನಮ್ಮ ಸ್ಟ್ಯಾಂಡ್ ನಾವೇ ತಗೋಬೇಕಾಗುತ್ತೆ. ನಂದು ಅಂತ ಒಂದು ಜೀವನ ಇದೆ, ನಾನು ಕೂಡ ಏನಾದರೂ ಒಂದು ಮಾಡಬೇಕು. ನಾವು ಎಲ್ಲರ ಥರ ಸಾಧನೆ ಮಾಡೋಷ್ಟು ದೊಡ್ಡವರಾಗಲಿಲ್ಲ ಅಂದರೂ ಪರವಾಗಿಲ್ಲ, ಯಾರಿದ್ರೂ ಇಲ್ಲದೇ ಇದ್ರೂ ನಮ್ಮ ಫ್ಯಾಮಿಲಿನ ನಾವು ಮುಂದೆ ನಿಂತು ಲೀಡ್ ಮಾಡ್ತೀವಿ ಅನ್ನುವಷ್ಟು ಕೆಪಾಸಿಟಿ, ಕೇಪಬಿಲಿಟಿ ನಮ್ಮಲ್ಲಿತ್ತು ಅಂತಂದರೆ ಒಂದು ಹೆಣ್ಣಾಗಿ ಹುಟ್ಟಿರೋದಕ್ಕೂ ಅದೇ ಸಾರ್ಥಕ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವಾಗ ನಮಗೂ ಕೂಡ ಹೆಣ್ಮಕ್ಳುಗಳಿರ್ತವೆ, ಅವು ಕೂಡ ನಮ್ಮನ್ನ ನೋಡ್ತಾ ಇರ್ತವೆ, ನಮ್ಮಮ್ಮ ಏನು ಮಾಡ್ತಾ ಇರ್ತಾರೆ ಅಂತ. ನಾವು ಯಾವಾಗಲೂ ಬರೀ ಮನೆ ಕೆಲಸ, ಮನೆ ತೊಳೆಯೋದು, ಪಾತ್ರೆ ತೊಳೆಯೋದು, ಇದು ಬಟ್ಟೆ ಒಗೆಯೋದು, ಇದನ್ನೇ ಅವು ಮುಂದೆ ಮಾಡ್ತಾಯಿದ್ರೆ ಓ ಹೆಣ್ಮಕ್ಳು ಜೀವನ ಇಷ್ಟೇ ಅನಿಸುತ್ತೆ, ಅಪ್ಪ ಹೇಳ್ದಂಗೆ ಕೇಳಬೇಕು, ಮನೇಲಿರಬೇಕು, ಮನೆ ಕೆಲಸ ಮಾಡ್ಕೋಬೇಕು ಅನ್ನೋದು ಮೈಂಡ್ ಸೆಟ್ಗೆ ಅವಕ್ಕೂ ಬಂದ್ಬಿಟ್ಟಿರ್ತವೆ. ನಾವೇನಾದರೂ ಒಂದು ಮಾಡ್ತಿರ್ತೀವಿ ಅಂತಂದರೆ, ಇಲ್ಲ ನಮ್ಮಮ್ಮ ಮನೇಲೇ ಇದ್ಕೊಂಡು ಏನೋ ಒಂದು ಮಾಡ್ತಾರೆ, ಇಲ್ಲ ನಮ್ಮಮ್ಮ ಮನೇಲೂ ಕೆಲಸ ಮಾಡಿ ಹೊರಗಡೆನೂ ಹೋಗಿ ಕೂಡ ದುಡಿತಾರೆ, ನಾನು ಹಿಂಗೆ ಇರಬೇಕು ಅನ್ನೋ ಒಂದು ಥಾಟ್ ಅವಕ್ಕೂ ಕೂಡ ಬರುತ್ತೆ. ನಾವು ಮನೇಲಿ ಬೆಳೀತಿರುವಂಥ ಪ್ರತಿಯೊಂದು ಹೆಣ್ಮಕ್ಳನ್ನು ಕೂಡ ಇಂಡಿಪೆಂಡೆಂಟ್ ಆಗೇ ಬೆಳೆಸಬೇಕು. ಯಾಕಂದರೆ ಮುಂದಿನ ಜೀವನ ಹೇಗಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ಈ ವಿಚಾರ ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ನಂಗೆ ಇನ್ನೊಂದು ವಿಚಾರ ನೆನಪಾಯಿತು. ನನ್ನ ಒಂದು ಜೂನಿಯರ್, ಅಂದರೆ ನಾನು 10th ಸ್ಟ್ಯಾಂಡರ್ಡಲ್ಲಿದ್ದಾಗ ಅವರು ಮೇ ಬಿ 9th ಅನಿಸುತ್ತೆ, ಬಟ್ ನಾವು ಒಂದೇ ಸ್ಕೂಲಲ್ಲಿ ಓದಿದ್ದಲ್ಲ, ಬೇರೆ ಬೇರೆ ಸ್ಕೂಲಲ್ಲಿ ಓದಿದ್ದು. ಆಕೆ ಜೀವನ ಹೆಂಗಾಗೋಯ್ತು ಅಂತಂದರೆ, ಒಂದು PUC ಮುಗಿದ ತಕ್ಷಣನೇ ಅವರಮ್ಮ ಮದುವೆ ಮಾಡಿಬಿಟ್ರು. ಅಂದರೆ ಅವರು ಸಿಂಗಲ್ ಪೇರೆಂಟ್, ಅವರಮ್ಮ ಒಬ್ಬರೇ ಇದ್ದಿದ್ದು, ಅಪ್ಪ ಮುಂಚೆನೇ ತೀರೋಗಿದ್ರು. ಅವರಮ್ಮಗೆ ಕ್ಯಾನ್ಸರ್ ಇತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಗಳನ್ನ ಬೇಗ ಮದುವೆ ಮಾಡಿಬಿಟ್ರು. ಒಂದು ಒಳ್ಳೆ ಕಡೆನೇ ಕೊಟ್ಟಿದ್ರು. ಅವಳು ಕೂಡ ತುಂಬಾ ಚೆನ್ನಾಗಿದ್ಲು. ಒಂದು ಮಗು ಕೂಡ ಆಯಿತು. ಮಗು ಆಗಿ ಒಂದು 6-7 ತಿಂಗಳಿಗೆ ಏನಾಯಿತು ಅಂದರೆ ಅವ್ರ ಗಂಡ ತೀರೋಗ್ಬಿಟ್ರು. ಅವ್ರ ಗಂಡ ತೀರೋಗಿದ್ದು 2 ತಿಂಗಳಿಗೆ ಅವ್ರ ಅಮ್ಮನೂ ಕೂಡ ತೀರೋದ್ರು. ಇವಾಗ ಆ ಹೆಣ್ಮಗು ಏನು ಮಾಡಬೇಕು? ಅದೇ ಅವ್ರ ಅಮ್ಮ ಎಜುಕೇಷನ್ ಕೊಡಿಸಿ, ಮಗಳಿಗೆ ಏನಾರ ಒಂದು ಕೆಲಸ ಸಣ್ಣ ಅಂದರೆ ಏನಾರ ಒಂದು ಕೆಲಸ ಥರ ಕೊಡಿಸಿ ಆಮೇಲೆ ಮದುವೆ ಮಾಡಿದ್ದಿದ್ರೆ ಆ ಗಂಡ ಇಲ್ಲ ಅಂತಂದಿದ್ರು ಕೂಡ ಅವಳ ಮಗುನ ಅವಳು ಸಾಕ್ಬೋದಾಗಿತ್ತು ಅಲ್ವಾ? ಇವಾಗ ಅವಳು ಯಾವುದೋ ಒಂದು ಬಟ್ಟೆ ಅಂಗಡಿ ಕೆಲಸ ಮಾಡ್ತಾಯಿದ್ಲು. ನಾನೊಂದು ಸಲ ಬಸ್ಸಲ್ಲಿ ಸಿಕ್ಕಿದಾಗ ಹಿಂಗೆ ಹಿಂಗೆ ಆಯಿತು ಅಕ್ಕ ಅಂತ ಹೇಳ್ಕೊಬೇಕಾದ್ರೆ ನನಗೆ ಒಂಥರ ಮನಸ್ಸು ಬೇಜಾರಾಗೋಯ್ತು. ಹೇಳ್ಬೇಕು ಅಂತಂದರೆ ಹೆಣ್ಮಕ್ಳ ಜೀವನ ಎಷ್ಟು ಕಷ್ಟನಪ್ಪ ದೇವ್ರೇ. ಒಂದು ಮಗು ಇದೆ, ಆ ಮಗು ಎಷ್ಟು ಚೆಂದ ಇತ್ತು ಗೊತ್ತಾ, ಅವಳು ಎಷ್ಟು ಸುಂದರವಾಗಿದ್ಲು ಗೊತ್ತಾ, ಇನ್ನೂ ಮದುವೆ ಆಗಿಲ್ಲ ಅಂತಂದ್ರೂ ಕೂಡ ಎಲ್ಲರೂ ನಂಬ್ಕೊಳ್ತಾರೆ, ಅಷ್ಟು ಚೆನ್ನಾಗಿದ್ಲು ಅವಳು. ಇದ್ದಿದ್ದು ವೆಯ್ಟಿಗೂ ಇವಾಗ ತುಂಬಾ ಸಣ್ಣ ಆಗ್ಬಿಟ್ಟಿದ್ಲು. ಒಂದು ಬಟ್ಟೆ ಅಂಗಡಿಲಿ ಕೆಲಸ ಮಾಡ್ತಿದ್ದೀನಿ ಅಕ್ಕ ಅಂತ. ಆವಾಗ ನನಗೆ ಒಂದು ಸ್ವಲ್ಪ ಗ್ರೇಟ್ ಅಂತ ಅನಿಸ್ತು, ಪರವಾಗಿಲ್ಲ ಇವಳು ಕಾಲ ಮೇಲೆ ಇವಳು ಇದ್ದಾಳೆ, ಅದು ಕೆಲಸ ಚಿಕ್ಕದಾದ್ರೂ ಸರಿನೇ ದೊಡ್ಡದಾದ್ರೂ ಸರಿನೇ, ಒಟ್ಟಿನಲ್ಲಿ ನಮ್ಮ ಕಾಲ ಮೇಲೆ ನಾವು ನಿಲ್ತೀವಿ ಅಲ್ವಾ. ಒಂದು ಇಂಡಿಪೆಂಡೆಂಟಾಗಿ ನಾವು ಜೀವನ ಮಾಡೋದು ಅಂತಂದರೆ ಈ ಒಂದು ಎನ್ವಿರಾನ್ಮೆಂಟಲ್ಲಿ ತುಂಬಾ ಕಷ್ಟ ಇದೆ. ಯಾಕಂದರೆ ತುಂಬ ಟೀಕೆಗಳು ಬರುತ್ತೆ, ತುಂಬ ಜನಗಳು ನಮ್ಮನ್ನ ಹಾಡ್ಕೊಳ್ಳೋರು ಇರ್ತಾರೆ, ಅಯ್ಯೋ ಇವಳೇನು ಮಾಡಿಬಿಡ್ತಾಳೆ, ಅವಳೇನು ದಬ್ಬಾಕ್ಬಿಡ್ತಾಳೆ ಅನ್ನೋ ರೀತಿಯೆಲ್ಲ ಮಾತಾಡ್ತಿರ್ತಾರೆ. ಆವಾಗ ನಮ್ಮ ಫ್ಯಾಮಿಲಿ ಒಂದು ಸ್ಟ್ಯಾಂಡ್ ತಗೊಳ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಫ್ಯಾಮಿಲಿನೇ ಇಲ್ಲ ಹುಡುಗಿಗೆ, ಅವಳು ಹೆಂಗೆ ತಗೊಳ್ತಾಳೆ ಅನ್ನೋ ಒಂದು ಯೋಚನೆ ನನಗೆ ತುಂಬಾ ಬಂತು. ಆವಾಗಲೇ ನನ್ನ ಮೈಂಡಲ್ಲಿ ಫಿಕ್ಸ್ ಆದೆ. ಅವಾಗ ನಾನು ಇನ್ನೂ ಡಿಗ್ರಿ ಏನೋ ಮಾಡ್ತಿದ್ದೆ ಅಂತ ಅನಿಸುತ್ತೆ. ನಾನು ಕೂಡ ಇಂಡಿಪೆಂಡೆಂಟ್ ಆಗಿರಬೇಕು, ನನಗೂ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಅನ್ನೋದು ಮಾಡ್ಕೋಬೇಕು ಅನ್ನೋದೆಲ್ಲ ನನ್ನ ಮೈಂಡ್ ಒಂದು ಥಾಟಲ್ಲಿ ಕೂಡ ಬಂತು ನನಗೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಿರೋದು. ನಮ್ಮ ಮನೆ ಹೆಣ್ಮಕ್ಳು ಕೂಡ ನಮ್ಮನ್ನ ನೋಡ್ತಾ ಇರ್ತಾರೆ, ನಮ್ಮಮ್ಮ ಏನು ಮಾಡ್ತಿರ್ತಾರೆ, ನಮ್ಮ ಅಕ್ಕ ಏನು ಮಾಡ್ತಿರ್ತಾರೆ ಅಂತೆಲ್ಲ ಅವರು ನಮ್ಮಿಂದ ಅವರು ಕಲಿತಾ ಇರ್ತಾರೆ. ಹೊರ್ಗಡೆ ನಾವು ಅಕ್ಕ ಮಹಾದೇವಿಯವ್ರನ್ನ ತೋರಿಸಿ ಹೇಳ್ಬೋದು, ಅಥವಾ ಮತ್ತೊಬ್ಬರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವ್ರನ್ನ ತೋರಿಸಿ ನೋಡಿ ಇವ್ರ ಥರ ಆಗಬೇಕು ಇವ್ರ ಥರ ಆಗಬೇಕು ಅಂತ ತೋರಿಸಿ ಹೇಳೋದ್ಕಿಂತ ನೀವು ಮಾರ್ಗದರ್ಶಿಯಾಗಿ ನೀವು ಏನಾದರೂ ಒಂದು ಮಾಡಿ. ಆವಾಗ ಮಗು ಬೇರೆಯವ್ರನ್ನ ನೋಡಿ ಆ ಥರ ಆಗಬೇಕು ಅನ್ನೋದಕ್ಕಿಂತ ನಮ್ಮಮ್ಮನ್ನ ನೋಡಿ ನಮ್ಮಮ್ಮನ ಥರ ನಾನು ಆಗಬೇಕು ಅನ್ನೋ ಒಂದು ಥಾಟಿಗೆ ಬಂದ್ಬಿಡುತ್ತೆ ಅಲ್ವಾ? ಅದು ತುಂಬ ಖುಷಿ ಪಡುತ್ತೆ. ಯಾವತ್ತೂ ಮನೇಲಿ ಒಂದು ಕೈ ಕೆಲಸ ಮಾಡಿದ್ರೆ ಯಾವತ್ತೂ ಅದು ಕೆಲಸ ಆಗಲ್ಲ. ಗಂಡ ಹೆಂಡತಿ ಇಬ್ಬರು ಸೇರಿ ದುಡಿಯುವಂಥ ಸಿಚುಯೇಷನ್ಸ್ ತುಂಬ ಜನ ಮನೆಗಳಲ್ಲಿ ಬಂದೇ ಬಂದಿರುತ್ತೆ. ಇವಾಗೆಲ್ಲ ಸೊಸೈಟಿ ಅದೇ ಆಗ್ತಿರೋದು. ಇಬ್ಬರು ಕೂಡ ಹೊರಗಡೆ ದುಡಿತಾ ಇರ್ತಾರೆ, ಇಬ್ಬರು ಕೂಡ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾ ಇರ್ತಾರೆ, ಇಬ್ಬರು ಜೀವನ ಕೂಡ ಚೆನ್ನಾಗಿರುತ್ತೆ. ಅದರಲ್ಲಿ ನಮ್ಮ ಫ್ಯಾಮಿಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಯಾಕೆ ಪದೇ ಪದೇ ಫ್ಯಾಮಿಲಿ ಫ್ಯಾಮಿಲಿ ಅಂತ ಹೇಳ್ತಿದ್ದೀನಿ ಅಂತಂದರೆ, ಅಕಸ್ಮಾತ್ ಇದನ್ನು ಯಾರಾದ್ರೂ ಜೆಂಟ್ಸ್ ಅಥವಾ ಗಂಡಸರು ಯಾರು ಈ ವಿಡಿಯೋನ ನೋಡ್ತಿದ್ದೀರಾ ಅಂತಂದರೆ, ದಯವಿಟ್ಟು ನಿಮ್ಮ ಮನೇಲಿ ಇರುವಂಥ ಹೆಣ್ಮಕ್ಳುಗಳಿಗೆ ನೀವು ಬೆಂಬಲವಾಗಿ ನಿಂತ್ಕೊಳ್ಳಿ. ನಿಮ್ಮ ಮನೇಲಿರೋ ಹೆಣ್ಮಕ್ಳ ಜೊತೆಗೆ ನೀವು ಸ್ಟ್ಯಾಂಡ್ ತೊಗೊಳ್ಳಿ. ಅವ್ರೇನಾರು ಒಂದು ಮಾಡ್ತೀನಿ ಅಂತಂದಾಗ, ಏಯ್ ನೀನು ಯಾಕೆ ಅದು ಮಾಡ್ತೀಯ, ಬೇಡ ನಾನು ತಂದಾಕ್ತೀನಿ ನೀನು ಮಾಡಾಕು ಅನ್ನೋದಕ್ಕಿಂತ, ನೀನು ಮಾಡಮ್ಮ, ಅದು ಗೆಲ್ಲುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀನು ಮಾಡಮ್ಮ, ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಅನ್ನೋ ಒಂದು ಸ್ಟ್ಯಾಂಡ್ನ ನೀವು ತೊಗೊಂಡ್ರೆ ಏನೋ ಒಂಥರ ಖುಷಿ. ಆಕೆಗೂ ಆಕೆ ಮಾಡ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಸಕ್ಸಸ್ ಆಗ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಬಟ್ ನೀವು ಹೇಳಿರೋ ಒಂದು ಮಾತಿರುತ್ತಲ್ಲ, ಅವಳಲ್ಲಿ ಮಾಡಬೇಕು ಅನ್ನೋ ಹಠ ಛಲನ ಅಷ್ಟು ಹುಟ್ಟಿಸುತ್ತೆ ಅಂತಲೇ ಹೇಳ್ಬೋದು. ಇವಾಗಂತೂ ನನಗೆ ಕಮೆಂಟ್ಸ್ ಆಗಿರ್ಬೋದು ಅಥವಾ ಮೀಶೋದಲ್ಲಿ DMs ಆಗಿರ್ಬೋದು ತುಂಬಾ ಬರುತ್ತೆ. ಅಕ್ಕ ಏನಾದರೂ ಮನೇಲೇ ಕುತ್ಕೊಂಡು ವರ್ಕ್ ಮಾಡುವಂಥ ಜಾಬ್ ಇದ್ದರೆ ಹೇಳಿ, ಅದು ಇದು ಅಂತ ತುಂಬ ಕಮೆಂಟ್ಸ್ ಮಾಡ್ತಾ ಇರ್ತೀರಾ. But work from home jobs ತುಂಬಾ ಆಪರ್ಚುನಿಟೀಸ್ ಇರುತ್ತೆ. ಬಟ್ ನಾವು ಅದನ್ನು ಕೇರ್ಫುಲ್ಲಾಗಿ ನೋಡಬೇಕು. ಯಾಕೆ ಅಂತಂದರೆ ಇದರಲ್ಲಿ ಸಕ್ಸಸ್ ಆಗಿರೋದಕ್ಕಿಂತ ಸೋಲಾಗಿರೋದೇ ತುಂಬಾ ಜಾಸ್ತಿ. ಹಂಗಾರೆ ಅಮೌಂಟ್ ಹಾಕ್ಸ್ಕೊಳ್ತಾರೆ, ಅದರಲ್ಲಿ ಏನು ನಮಗೆ ಏನು ಅವರು ಬೆಂಬಲನೇ ಕೊಡಲ್ಲ, ಏನೋ ಒಂಥರ ಮಾಡಿಬಿಡ್ತಾರೆ. ವರ್ಕ್ ಫ್ರಮ್ ಹೋಮ್ ತುಂಬಾ ಡೇಂಜರಸ್ ಈಗಿನ ಕಾಲದಲ್ಲಿ, ದುಡ್ಡಿಗೋಸ್ಕರ ಮಾಡ್ತಿರ್ತಾರೆ. ಬಟ್ ಮನೇಲೇ ಕುತ್ಕೊಂಡು ಮಾಡುವಂಥ ಸುಮಾರು ಕೆಲಸಗಳಿದೆ. ಕೆಲವು ಈಗ ಫಾರ್ ಎಕ್ಸಾಂಪಲ್ ಕುಚ್ಚು ಹಾಕೋದಿರ್ಬೋದು, ಇಲ್ಲ ಫಾಲು ಜಿಗ್ಜಾಗ್ ಮಾಡೋದಿರ್ಬೋದು, ಅಥವಾ ಬ್ಲೌಸ್ ಸ್ಟಿಚಿಂಗ್ ಕಲಿಯೋದಿರ್ಬೋದು, ಎಂಬ್ರಾಯ್ಡಿಂಗ್ ಮಾಡೋದಿರ್ಬೋದು, ಅಥವಾ ಏನಾರ bangles earrings, thread bangles earrings ಮಾಡ್ತಾರಲ್ಲ ಆ ರೀತಿ ಮಾಡೋ ಥರ ಇರ್ಬೋದು, ಅಥವಾ ನೀವೇನಾರ ಮನೇಲಿ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡೋ ಥರ ಇರ್ಬೋದು, ಅಥವಾ ಹೊರಗಡೆ ಹೋಗಿ ದುಡಿತೀನಿ ಅಂತಂದ್ರೆ ಇವಾಗಂತೂ ಪಾರ್ಲರ್ ಕೋರ್ಸ್ ಅಂತೂ ತುಂಬಾ ಇದೆ, ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಇದೆ, ಎಷ್ಟೊಂದು ಕೋರ್ಸ್ಗಳು ನಮಗೋಸ್ಕರ ಕಾಯ್ತಾ ಇರುತ್ತೆ. ನಾವು ಆರಾಮ್ಸೆಗೆ ಈ ವರ್ಕ್ ಫ್ರಮ್ ಹೋಮ್ ಬೇರೆಯವರು ಕೊಡಲಿ ಅನ್ನೋದಕ್ಕಿಂತ ನಾವೇ ವರ್ಕ್ ಫ್ರಮ್ ಹೋಮ್ನ ಮಾಡ್ಕೋಬೋದು. ಈಗ ಮನೆಗೆ ತುಂಬ ಇನ್ನೋವೇಟಿವ್ ಆಗಿ ಏನೇನಾದ್ರು ಡೆಕೋರೇಟಿವ್ ಐಟಮ್ಸ್ ಮಾಡ್ತಿರ್ತಾರೆ, ಈಗ ತೊಟ್ಲು ಮಾಡ್ತಿರ್ತಾರೆ, ಮ್ಯಾಟ್ ಹಾಕ್ತಿರ್ತಾರೆ, ಈ ಕೌದಿಗಳೆಲ್ಲ ಹೊಲಿತಿರ್ತಾರೆ, ಆ ಥರ ಎಲ್ಲನೂ ಮಾಡ್ಕೋಬೋದು ನಾವು ಮನೇಲೇ ಕುತ್ಕೊಂಡು. ನಿಮಗೆ ಸ್ಟಾರ್ಟಿಂಗು ಬಿಸ್ನೆಸ್ ಆಗದೆ ಇರ್ಬೋದು, ಬಟ್ ಮುಂದೆ ಒಂದಿನ ಖಂಡಿತ ಅದು ಇಂಪ್ರೂವ್ ಆಗೇ ಆಗುತ್ತೆ. ನಿಮ್ಮ ಅಕ್ಕಪಕ್ಕ ಮನೆಯವರಿಂದ ನಿಮ್ಮ ಸುತ್ತಮುತ್ತ ಊರಿನವ್ರಿವರೆಗೂ ಅದು ಹರಡೇ ಹರಡುತ್ತೆ. ಅವಾಗ ಬಂದವ್ರು ನಿಮ್ಮ ಮನೇನ ನೋಡೇ ನೋಡ್ತಾರೆ, ನಿಮ್ಮ ಹತ್ರ ಪರ್ಚೇಸ್ ಮಾಡೇ ಮಾಡ್ತಾರೆ. ಈ ಬ್ಯಾಗ್ ಎಣೆಯೋದಿರ್ಬೋದು, ಈಗ ಮನೇಲಿ ಎಷ್ಟೊಂದು ಜನ ಸ್ಯಾರಿ ಬಿಸ್ನೆಸ್ ಮಾಡ್ತಿರ್ತಾರೆ, ಡ್ರೆಸ್ ಬಿಸ್ನೆಸ್ ಮಾಡ್ತಿರ್ತಾರೆ, ಆ ಥರ ಎಲ್ಲ ಬಿಸ್ನೆಸ್ಗಳು ತುಂಬ ಇದೆ. ಒಂದು ಸಲ ನೀವು ನಿಮ್ಮ ಮೈಂಡಿಂದ ಎಲ್ಲನೂ ಈ ಗಂಡ ಮಕ್ಕಳು ಮನೆ ಅನ್ನೋದೆಲ್ಲ ಆಚೆ ಹಾಕಿ ನಾನು ಏನು ಮಾಡ್ಬೋದು, ನನ್ನಲ್ಲಿ ಏನು ಟ್ಯಾಲೆಂಟ್ ಇದೆ ಅನ್ನೋದನ್ನ ಒಂದು ಸಲ ನೀವು ಒಂದು ಕಡೆ ಕುತ್ಕೊಂಡು ಯೋಚನೆ ಮಾಡಿದ್ರೆ ನಿಮಗೆ ಒಂದು 10ರಿಂದ 15 ಆಪ್ಷನ್ಸ್ಗಳು ಸಿಗುತ್ತೆ. ಅದರಲ್ಲಿ ನಿಮಗೆ ಬೆಸ್ಟು ಆಪ್ಷನ್ ಯಾವುದು ಅದನ್ನು ನೀವು ಚೂಸ್ ಮಾಡ್ಕೋಬೋದು. ನೀವು ಇನ್ನೊಬ್ರನ್ನ ಮನೇಲೇ ಕುತ್ಕೊಂಡು ಹೇಗೆ ವರ್ಕ್ ಮಾಡೋದು ಅಂತಾರ ಕೇಳೋ ರೀತಿ ನಿಮಗೆ ಮೈಂಡ್ ಥಾಟೇ ಬರಲ್ಲ. ಯಾಕಂದರೆ ನಿಮ್ಮಲ್ಲೇ ಅಷ್ಟು ಯೋಚನೆಗಳಿರುತ್ತೆ. ಯಾಕೆಂದರೆ ಒಬ್ಬೊಬ್ಬರಲ್ಲಿ ಇರೋ ಟ್ಯಾಲೆಂಟ್ಸ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇವಾಗ ನನ್ನ ಟ್ಯಾಲೆಂಟ್ ಏನು, ನಾನು ಡೈಲಿ ವ್ಲಾಗ್ಸ್ನ ಮಾಡ್ತೀನಿ, ಮೀಶೋದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಹಾಗೆ ಸ್ಯಾರಿ ಬಿಸ್ನೆಸ್ನ ಮಾಡ್ತಿದ್ದೀನಿ. ನನ್ನ ಟ್ಯಾಲೆಂಟ್ ಇದು, ನಾನು ಇದಕ್ಕೆ ಮಾತ್ರ ಸೂಕ್ತ ಆಗಿರ್ತೀನಿ. ಬೇರೆ ಏನಾದ್ರು ಮಾಡಬೇಕು ಅಂತಂದರೆ ಬೇರೆಯವರಿಂದ ನಾನು ಅದನ್ನು ಹೇಗೆ ಮಾಡಬೇಕು ಏನು ಅನ್ನೋದೆಲ್ಲ ತಿಳ್ಕೊಬೇಕಾಗಿರುತ್ತೆ. ಬಟ್ ನನ್ನಲ್ಲಿರೋ ಟ್ಯಾಲೆಂಟ್ಸ್ಗೆ ನಾನು ಯಾರ ಒಂದು ಅಪ್ಡೇನು ಕೇಳಬೇಕಾಗಿಲ್ಲ. ಹೇಗೆ ಮಾಡೋದು ಇದು ಏನು ಅಂತ ಕೂಡ ನಾವು ಬೇರೆಯವ್ರನ್ನ ಕೇಳಿ ತಿಳ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ನಮ್ಗೆ ಏನು ಗೊತ್ತಿರುತ್ತೆ ಅದು ನಾವು ಮುಂದೆ ಮಾಡ್ಕೊಂಡು ಹೋಗ್ತಿರ್ತೀವಿ. ಈಗ ಎಷ್ಟೊಂದು ಜನ ಆನ್ಲೈನ್ ಸರ್ವಿಸ್ ಅಂತ ಕೊಟ್ಟಿರ್ತಾರೆ, ಅಂದರೆ ಮನೇಲೇ ಕುತ್ಕೊಂಡು ಎಲ್ಲ ಥರ ಕ್ರಾಫ್ಟ್ ಎಲ್ಲ ಮಾಡಿ ಒಂದು ಊರಿಂದ ಒಂದು ಊರಿಗೆ ಕಳಿಸ್ಕೊಡ್ತಾರೆ. ಮಾಡಿ ಆ ಥರ ಏನಾದರೂ ಮಾಡಿಬಿಟ್ಟು ಹಾಕಿ, ಯಾರಿಗಾರು ಇಷ್ಟ ಆಯಿತು ಅಂತಂದರೆ ಅವ್ರು ನಿಮಗೆ ಮೆಸೇಜ್ ಮಾಡೇ ಮಾಡ್ತಾರೆ. ಆವಾಗ ನೀವು ಕೂಡ ಪೋಸ್ಟ್ ಆಫೀಸ್ ಮುಖಾಂತರ ಅದನ್ನು ಕಳಿಸ್ಕೊಡ್ಬೋದು, ಇಲ್ಲ DTDC ಮುಖಾಂತರ ನೀವು ಕಳಿಸ್ಕೊಡ್ಬೋದು. ತುಂಬಾ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಬರೀ ಮನೇಲಿ ಒಂದು ಹೆಣ್ಣು ಅಂತ ಅಂದರೆ ಒಂದು ಅಡುಗೆ ಮಾಡೋಕ್ಕೆ ಲಾಯಕ್ಕು ಅನ್ನೋದನ್ನ ನಿಮ್ಮ ಮೈಂಡಿಂದ ನೀವು ತೆಗ್ದಾಕಿ. ಕೆಲವೊಂದು ಸಲ ಹೆಂಗಾಗ್ಬಿಡುತ್ತೆ ಅಂತಂದರೆ ಮನೆಯವ್ರ ಮೈಂಡಲ್ಲೇ ಆ ರೀತಿ ಇರಲ್ಲ, ಬಟ್ ಆ ಹುಡುಗಿ ಆ ಮೈಂಡಲ್ಲಿ ಅವಳೇ ತುಂಬಿಕೊಟ್ಟಿರ್ತಾಳೆ, ಅಯ್ಯೋ ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಿರಲ್ಲ ಅಂತ. ಒಂದೊಂದು ಮನೇಲಿ ಇನ್ನು ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ ಗಂಡ ತುಂಬ ಸಪೋರ್ಟಿವ್ ಆಗಿರ್ತಾನೆ, ಬಟ್ ಇವಳಿಗೇನೆ ಏನೂ ಇಂಟ್ರೆಸ್ಟ್ ಇರಲ್ಲ. ಅಯ್ಯೋ ಅದನ್ನೆಲ್ಲ ಯಾರು ಮಾಡ್ತಾರೆ, ಅಯ್ಯೋ ಇದನ್ನೆಲ್ಲ ಯಾರು ಮಾಡ್ತಾರೆ ಅನ್ನೋ ಮೈಂಡ್ ಥಾಟ್ಗೆ ಬಂದ್ಬಿಟ್ಟಿರ್ತಾರೆ. ಮಕ್ಕಳು ಮಕ್ಕಳು ಪಾಡಿ ಬೆಳೀತಾ ಇರ್ತಾರೆ, ನಿಮ್ಮ ಪಾಡಿ ನೀವು ಬೆಳೆಯೋದು ಕಲ್ತ್ಕೊಳ್ಳಿ ಅಂತಲೇ ನಾನು ಹೇಳೋದು. ನಿಮ್ಮ ಜೀವನ ನೀವು ರೂಪಿಸ್ಕೊಳ್ಳಿ, ಆವಾಗ ನಿಮ್ಮ ಮಕ್ಕಳು ಕೂಡ ನೋಡಿ ನಿಮ್ಮನ್ನು ನೋಡಿ ಅವರು ಕೂಡ ಅರ್ತ್ಕೊಳ್ತಾರೆ, ಓ ನಾನು ಏನಾದ್ರು ಒಂದು ಮಾಡಬೇಕು ಅಂತಂದ್ಬಿಟ್ಟು. ಒಂದೊಂದು ಕಡೆ ಪಾಪ ಗಂಡ ಸಪೋರ್ಟೇ ಇರಲ್ಲ, ಬಟ್ ಆ ಹುಡುಗಿ ಎಲ್ಲ ಕಡೆ ಮಾಡೋಕ್ಕೆ ಹಾತೊರಿತಿರ್ತಾಳೆ, ನಾನು ಏನಾರೋ ಮಾಡಬೇಕು ಏನಾರೋ ಮಾಡಬೇಕು ಅಂತ. ಬಟ್ ಏನೇ ಒಂದು ಮಾಡೋಕ್ಕೋದ್ರೂ ಅಲ್ಲಿ ಗಂಡ ಅನ್ನೋನು ಫುಲ್ ಸ್ಟಾಪ್ ಇಡ್ತಾನೆ. ಅವಾಗಂತೂ ಸಖತ್ತು ಬೇಜಾರಾಗ್ತಿರುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಆ ಥರದವರು ಯಾರು ವೀಡಿಯೋಸ್ನ ನೋಡ್ತೀರ, ದಯವಿಟ್ಟು ನಿಮ್ಮ ವೈಫ್ಗೆ ಸಪೋರ್ಟ್ ಮಾಡಿ ಅಂತಲೇ ಹೇಳ್ಬೋದು. ಇಂಥ ವಿಚಾರದಲ್ಲಿ ನಾನಂತೂ ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಅಷ್ಟೇ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ಕೂಡ ಸ್ಟಾರ್ಟಿಂಗ್ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ ಇದೆಲ್ಲ ಮಾಡಬೇಕಾ, ಇದೆಲ್ಲ ಯಾಕೆ ಬೇಕು ಅಂತ ಕೆಲವೊಂದು ಜನ ಮಾತಾಡಿರೋದಿರ್ಬೋದು. ಬಟ್ ಅವಾಗ ನನ್ನ ಹಸ್ಬೆಂಡ್ ಹೇಳಿದ ನನಗೆ ಒಂದೇ ಥಾಟು, ಮಾತಾಡೋರು ಯಾವಾಗಲೂ ಮಾತಾಡ್ತಾನೆ ಇರ್ತಾರೆ, ಬಟ್ ನಾವು ನಮ್ಮ ಕೆಲಸನ ಮುಗಿಸ್ಬಾರ್ದು. ಯಾಕೆ ನನ್ನ ಬಗ್ಗೆ ಮಾತಾಡಿದ್ರು ಅಂತ ಒಂದಿನ ಕೂತ್ಕೊಂಡು ನಾನು ಯೋಚನೆ ಮಾಡಿದಾಗ ಅನಿಸಿದ್ದೇನು ಅಂತಂದರೆ, ಯಾರೂ ಈ ಊರಲ್ಲಿ ಆಯ್ಕೆ ಮಾಡಿದಿರೋಂಥ ಫೀಲ್ಡನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಜನಗಳು ಮಾತಾಡ್ತಿರೋದು ಅಂತ ಗೊತ್ತಾಯಿತು. ಬಟ್ ಈ ಫೀಲ್ಡಲ್ಲಿ ನಾನು ಒಂದು ಸ್ಥಾನಕ್ಕೆ ಹೋಗಿ ಅದಕ್ಕೆಲ್ಲ ಆನ್ಸರ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡೆ. ನನ್ನ ಹಸ್ಬೆಂಡ್ ಕೂಡ ಅದಕ್ಕೆ ಸಪೋರ್ಟ್ ಮಾಡಿದ್ರು. ಈಗ ನೀನು ಏನಾರು ಒಂದು ಒಳ್ಳೆ ಕೆಲಸ ಮಾಡಿದ್ರೂ ಜನ ಮಾತಾಡೇ ಮಾತಾಡ್ತಾರೆ, ಕೆಟ್ಟ ಕೆಲಸ ಮಾಡಿದ್ರೂ ಕೂಡ ಮಾತಾಡೇ ಮಾತಾಡ್ತಾರೆ. ನಾವು ಬರೀ ನಾಲ್ಕೈದು ಜನದ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಹೋದರೆ ನಿನ್ನ ವೀಡಿಯೋಸ್ನ, ನಿನ್ನ ಒಂದು ಕಲೆನ ಇಲ್ಲಿ ಪ್ರಪಂಚಾದ್ಯಂತ ಜನಗಳು ನೋಡ್ತಾ ಇರೋದು, ಅವರೆಲ್ಲ ನಿನಗೆ ಸಪೋರ್ಟ್ ಮಾಡ್ತಿದಾರಲ್ವ, ಅವರೆಲ್ಲ ನಿನಗೇನು ಬ್ಯಾಡ್ ಕಮೆಂಟ್ಸ್ ಆಗ್ತಿಲ್ಲ, ಕೆಟ್ಟದಾಗೇನು ಮಾತಾಡ್ತಿಲ್ಲ ಅಂದಮೇಲೆ ಇಲ್ಲಿ ಯಾರು ನಾಲ್ಕು ಜನ ಆಡ್ಕೊಳ್ಳೋದಕ್ಕೆ ಯಾಕೆ ಇದು ಮಾಡ್ತೀಯಾ? ಯಾಕಂದರೆ ಇವ್ರು ನಿನ್ನ ಡೈರೆಕ್ಟಾಗಿ ನೋಡಿರ್ತಾರೆ, ಅದಕ್ಕೋಸ್ಕರ ಹಂಗೆ ಆಡ್ತಿರ್ತಾರೆ ಅಷ್ಟೇ. ಬಟ್ ಅವ್ರು ಯಾರು ನೋಡದೇ ಇದ್ದವ್ರು ನಿಂಗೆ ಅಷ್ಟೊಂದು ಪ್ರೀತಿ ತೋರಿಸ್ತಿದ್ದಾರೆ ಅಂತಂದಮೇಲೆ ನೀನು ಆ ಪ್ರೀತಿಗೆ ಬೆಲೆ ಕೊಡು ಅಂತಂದರು. ನಾನು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ನಾನು ಎಷ್ಟೊಂದು ಸಲ ಡ್ರಾಪ್ ಔಟ್ ಆಗಿಬಿಡ್ಬೇಕು ಅಂತ ಕೂಡ ಅನ್ಕೊಳ್ತಿದ್ದೆ. ಬಟ್ ನನ್ನ ಹಸ್ಬೆಂಡ್ ಅದನ್ನು ನನಗೆ ಪ್ರೋತ್ಸಾಹ ಕೊಟ್ಟು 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 ಇಲ್ಲಿವರೆಗೂ ತಗೊಬಂದಿದ್ದಾರೆ ನನ್ನ. ಈ ವಿಡಿಯೋನ ಎಷ್ಟೊಂದು ಜನ ಹೆಣ್ಮಕ್ಳು ನೋಡ್ತಿದ್ದೀರಾ ಅಂತ ಗೊತ್ತು, ಅದಕ್ಕೂ ನಿಮಗೂ ಏನಾದ್ರು ಒಂದು ಇನ್ಫಾರ್ಮೇಷನ್ ಸಿಗ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ನನ್ನ ಲೈಫಲ್ಲಿ ಆಗಿರುವಂತಹ, ಅಂದರೆ ನಾನು ನೋಡಿರುವಂಥ ಕೆಲವೊಂದು ಇನ್ಸಿಡೆಂಟ್ನ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye.